ನೋಡಿ, ಸುಪ್ರೀಂ ಕೋರ್ಟ್ ನಲ್ಲಿ ಮತ್ತು ಕರ್ನಾಟಕದ ಹೈಕೋರ್ಟ್ಗಳ ಆದೇಶಗಳನ್ನ ಉಲ್ಲೇಖ ಮಾಡಲಾಗ್ತಾ ಇದೆ. ಇದು ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ನಿರ್ಣಾಯಕವಾದಂತಹ ದಿನ. ಕೋರ್ಟ್ನಲ್ಲಿ ವಾದ ಪ್ರತಿವಾದವನ್ನ ಆಲಿಸಲಾಗ್ತಾ ಇದೆ. ಸಿಎಂ ಪರವಾಗಿ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅನೇಕ ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇರುವುದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸಾಕಷ್ಟು ವಿಚಾರಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ರಾಜ್ಯಪಾಲರ ನಡೆಯ ಬಗ್ಗೆಯೂ ಕೂಡ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ನಾಲ್ಕು ಪುಟಗಳ ಆದೇಶವನ್ನು ಅಷ್ಟೇ ಕೊಟ್ಟಿದ್ದಾರೆ. ಇದು ಇಪ್ಪತ್ತು ವರ್ಷಗಳ ಸುದೀರ್ಘವಾದಂತ ಒಂದು ಪ್ರಕ್ರಿಯೆ ಆಗಿದೆ ಅನ್ನೋದನ್ನ ಮನು ಸಿಂಘ್ವಿ ಹೇಳ್ತಾ ಇದ್ದಾರೆ. ಎಲ್ಲ ದೂರನ್ನ ಒಟ್ಟುಗೂಡಿಸಿದ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ. ದೂರಿನ ವಿವರಗಳನ್ನ ಕೂಡ ನೋಟಿಸ್ ನಲ್ಲಿ ಕೊಟ್ಟಿಲ್ಲ. ಅಂದ್ರೆ ರಾಜ್ಯಪಾಲರ ಕಡೆಯಿಂದ ಏನೇನ್ ಆಗಿದೆ ಅನ್ನುವಂತ ವಿಚಾರವನ್ನ ಮನು ಸಿಂಘ್ವಿ ಹೇಳ್ತಾ ಇದ್ದಾರೆ. ಇನ್ನು ಈ ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಸರ್ಕಾರದ ನಡೆ, ರಾಜ್ಯಪಾಲರ ನಡೆ ಮತ್ತು ದೂರುದಾರರ ನಡೆ ಇದೆಲ್ಲವನ್ನ ಕೂಡ ಉಲ್ಲೇಖ ಮಾಡಲಾಗ್ತಾ ಇದೆ. ಇಡೀ ಪ್ರಕರಣದಲ್ಲಿ ಒಂದೇ ಒಂದು ಫೈಲ್ಗೂ ಸಿದ್ದರಾಮಯ್ಯ ಸಹಿ ಹಾಕಿಲ್ಲ ಅನ್ನುವಂತ ವಿಚಾರವನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಸಂಬಂಧಿಸಿದ ಖಾತೆಗೆ ಸಿದ್ದರಾಮಯ್ಯ ಸಚಿವರೂ ಆಗಿರ್ಲಿಲ್ಲ. ಇದು ಹಳೆಯ ಕೇಸ್ ಆಗಿರೋದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದ್ರ ಬಗ್ಗೆ ಉಲ್ಲೇಖವನ್ನ ಮಾಡ್ಲಾಗ್ತಾ ಇದೆ. ನೋಡಿ, ಇಡೀ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನೂ ಇಲ್ಲ ಅನ್ನೋದ್ರ ಬಗ್ಗೆ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ನಾವು ತನಿಖೆಗೆ ಆದೇಶವನ್ನ ಕೊಡ್ಬೇಕು, ತನಿಖೆಯನ್ನ ನಡೆಸಬೇಕು, ತನಿಖೆಯನ್ನೇ ನಡೆಸದೆ ಆರೋಪಿ ಅಂತ ಹೇಳೋದು ತಪ್ಪಾಗುತ್ತೆ ಅನ್ನುವಂತ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲೇ ಸಿಎಂ ಭಾಮೈದ ಜಮೀನನ್ನ ತೆಗೆದುಕೊಂಡಿದ್ದಾರೆ. ಅದು ಇಪ್ಪತ್ತು ವರ್ಷಗಳ ಸುದೀರ್ಘವಾದಂತ ಪ್ರಕ್ರಿಯೆ ಆಗಿದೆ. ಇದು ಹಳೆಯ ಕೇಸ್ ಆಗಿರೋದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ಏನಾಯ್ತು ಅಂತ ಸೊ ಎಲ್ಲಾ ದೂರನ್ನ ಒಟ್ಟುಗೂಡಿಸಿ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ದಾರೆ. ದೂರಿನ ವಿವರಗಳನ್ನ ಕೂಡ ನೋಟಿಸ್ ನಲ್ಲಿ ಕೊಟ್ಟಿಲ್ಲ. ಇದರಲ್ಲಿ ಸಿಎಂ ಅವರ ತಪ್ಪು ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇಲ್ಲ ಅಂತ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇಡೀ ಪ್ರಕರಣದಲ್ಲಿ ಒಂದೇ ಒಂದು ದಾಖಲೆಗೂ ಕೂಡ ಸಿಎಂ ಸಹಿನೇ ಹಾಕಿಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೋಡಿ, ಇದು ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಐದರಲ್ಲಿ ನಡೆದಿರುವಂತಹ ಒಂದು ಪ್ರಕರಣ ಆಗಿದೆ. ಈ ವಿಚಾರವನ್ನ ಈಗ ಈಗಿನ ಕಾನೂನಿನ ಅನ್ವಯ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರಲ್ಲಿ ಸಂಬಂಧಿಸಿದ ಖಾತೆಗೆ ಸಚಿವರು ಕೂಡ ಆಗಿರ್ಲಿಲ್ಲ ಸಿದ್ದರಾಮಯ್ಯನವರು, ಸಿಎಂ ಆಗಿರ್ಲಿಲ್ಲ, ಡಿ ಸಿ ಎಂ ಆಗಿರ್ಲಿಲ್ಲ, ಅವರ ಹೆಂಡತಿ ಹೆಸರಿನಲ್ಲಿ ಇದಿದೆ, ಅವರ ಬಾಮೈದ ತೆಗೆದುಕೊಂಡಿರೋದು ಅನ್ನುವಂತ ವಿಚಾರವನ್ನ ಇಲ್ಲಿ ಕೋರ್ಟ್ನ ಮುಂದೆ ಹೇಳಲಾಗ್ತಾ ಇದೆ. ಸಂಬಂಧಿಸಿದ ಖಾತೆಗೆ ಸಿದ್ದರಾಮಯ್ಯ ಸಚಿವರೂ ಕೂಡ ಆಗಿರ್ಲಿಲ್ಲ ಅನ್ನುವಂತ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಮನು ಸಿಂಘ್ವಿ ಹಿರಿಯ ವಕೀಲರು ಸಾಕಷ್ಟು ಪಾಯಿಂಟ್ಸ್ ಗಳನ್ನ ಹೇಳ್ತಾ ಇದ್ದಾರೆ. ಇದು ಡಿನೋ ಡಿನೋಟಿಫೈ ಆಗಿಲ್ಲ, ನೂರಾರು ಜನರ ಜಮೀನುಗಳನ್ನ ಡಿನೋಟಿಫೈ ಮಾಡಲಾಗಿದೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಪ್ರತಿವಾದ ಅಥವಾ ಈ ದೂರನ್ನ ನೀಡಿರುವಂತ ಟಿ ಜೆ ಅಬ್ರಾಹಂ ಕಡೆಯ ವಕೀಲರು ಕೂಡ ವಾದವನ್ನ ಮಂಡಿಸ್ತಾ ಇದ್ದಾರೆ. ಆದ್ರೆ ಸಾಕಷ್ಟು ಪ್ರಕರಣಗಳು ಅಬ್ರಾಹಂ ಮೇಲೇನೆ ಇದೆ, ಅವರ ವಿರುದ್ಧವೇ ಕ್ರಮ ಆಗಬೇಕು ಅನ್ನೋದು ಕೂಡ ಸಿಂಘ್ವಿ ಅವರ ವಾದ ಆಗಿದೆ. ಯಾವ ಆಧಾರದಲ್ಲಿ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ ರಾಜ್ಯಪಾಲರು ಅನ್ನೋದೇ ಗೊತ್ತಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲೇ ಸಿಎಂ ಬಾಮೈದ ಜಮೀನನ್ನ ತೆಗೆದುಕೊಂಡಿದ್ದಾರೆ. ಅದು ಇಪ್ಪತ್ತು ವರ್ಷಗಳ ಸುದೀರ್ಘವಾದಂತ ಒಂದು ಪ್ರಕ್ರಿಯೆ ಆಗಿರುವಂತದ್ದು. ಎಲ್ಲಾ ದೂರನ್ನ ಒಟ್ಟುಗೂಡಿಸಿ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ. ಇದನ್ನೆಲ್ಲವನ್ನ ಗಮನಿಸಬೇಕಾಗತ್ತೆ ಅಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ದೂರಿನ ವಿವರಗಳನ್ನ ಕೂಡ ನೋಟಿಸ್ನಲ್ಲಿ ಕೊಟ್ಟಿಲ್ಲ ಅನ್ನುವಂತ ವಿಚಾರವನ್ನ ಹೇಳಿದ್ದಾರೆ. ಇದರಲ್ಲಿ ಸಿಎಂ ಅವರ ತಪ್ಪು ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಇಡೀ ಪ್ರಕರಣದಲ್ಲಿ ಒಂದು ದಾಖಲೆಗೂ ಕೂಡ ಸಿಎಂ ಸಹಿನೇ ಹಾಕಿಲ್ಲ ಮತ್ತು ಆ ಸಂದರ್ಭದಲ್ಲಿ ಅವರು ಯಾವ ಅಧಿಕಾರದಲ್ಲೂ ಇರಲಿಲ್ಲ. ಆದರೂ ಕೂಡ ಯಾವ ಆಧಾರದಲ್ಲಿ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ ಅನ್ನೋದೇ ಗೊತ್ತಿಲ್ಲ ಅನ್ನುವಂತ ವಿಚಾರವನ್ನ ಇವತ್ತು ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕರ್ನಾಟಕದ ಕರ್ನಾಟಕದ ಗವರ್ನರ್ ಸೂಪರ್ ಗವರ್ನರ್ ತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಪರ ವಕೀಲ ಮನು ಸಿಂಘ್ವಿ ಈ ವಾದವನ್ನ ಮಾಡ್ತಾ ಇರೋದು. ಒಂದೇ ಒಂದು ಫೈಲ್ಗೂ ಕೂಡ ಸಿದ್ದರಾಮಯ್ಯನವರು ಸಹಿನೇ ಹಾಕಿಲ್ಲ, ಆದ್ರೂ ಕೂಡ ಇವ್ರು ಹೇಗೆ ಆ ಈ ವಿಚಾರವನ್ನ ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಶನಿವಾರಕ್ಕೆ ಮುಂದೂಡುವಂತೆ ಮೆಹ್ತಾ ಮನವಿಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಂಡಿದ್ದಾರೆ. ಸುದೀರ್ಘ ಸಮಯಾವಕಾಶವನ್ನ ಕೇಳ್ತಾ ಇದ್ದಾರೆ ತುಷಾರ್ ಮೆಹ್ತಾ. ಸಮಯ ಬೇಕು ಅಂತ ಕೇಳ್ತಾ ಇದ್ದಾರೆ. ದೂರುದಾರರ ಪರ ವಕೀಲ ತುಷಾರ್ ಮೆಹ್ತಾ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಶನಿವಾರ ವಿಚಾರಣೆಯನ್ನ ನಡೆಸಬೇಕು, ಅವತ್ತು ವಿಚಾರಣೆಯನ್ನ ನಡೆಸಿದ್ರೆ ಅನುಕೂಲ ಆಗತ್ತೆ, ವಿಚಾರಣೆಯನ್ನ ಶನಿವಾರಕ್ಕೆ ಮುಂದೂಡಬೇಕು ಅಂತ ಮೆಹ್ತಾ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸುದೀರ್ಘ ಸಮಯಾವಕಾಶವನ್ನ ತುಷಾರ್ ಮೆಹ್ತಾ ಈ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದಾರೆ. ದೂರುದಾರರ ಪರ ವಕೀಲ ತುಷಾರ್ ಮೆಹ್ತಾ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಳ್ತಾ ಇರೋದು.